ಕಾಫಿ ಪ್ರಿಯರೇ, ನಿಮಗೆ ಗೊತ್ತಾ, ಆನೆ ಲದ್ದಿ ಕಾಫಿ ಕುಡಿದಿದ್ದೀರಾ? ಎಲ್ಲಿದೆ ನೋಡಿ. ನೀವೆಲ್ಲ ಕಾಫಿ ಬೀಜದಿಂದ ತಯಾರಾದ ದುಬಾರಿ ಕಾಫಿ ಕುಡಿಯುತ್ತಿದ್ದೀರಿ. ಅಮ್ಮಮ್ಮ ಅಂದ್ರೆ ಅದರ ಬೆಲೆ ನೂರರಿಂದ ಐದ್ನೂರು ರೂಪಾಯಿ ಇರಬಹುದು. ಇದಕ್ಕೂ ಹೆಚ್ಚು ಅಂದ್ರೆ ಒಂದು ಸಾವಿರ ರೂಪಾಯಿವರೆಗೂ ಇರಬಹುದೇನೋ. ಆದ್ರೆ ನೀವು ಎಂದಾದರೂ ಎರಡೂವರೆ ಲಕ್ಷ ರೂಪಾಯಿಯ ಕಾಫಿಯನ್ನ ಕುಡಿದಿದ್ದೀರಾ? ಕುಡಿದಿರಲು ಸಾಧ್ಯವೇ ಇಲ್ಲ ಬಿಡಿ. ಯಾಕೆಂದ್ರೆ ಇದು ಆನೆ ಲದ್ದಿಯಿಂದ ತಯಾರಾಗುವ ಕಾಫಿ. ಆನೆ ಲದ್ದಿ ಅಂದ ತಕ್ಷಣ ಕೆಲವರು ಮುಖವನ್ನ ತಿರುಗಿಸಿ ವ್ಯಾ ಅಂದಿರಬಹುದು. ಆದ್ರೆ ಇದು ವಿಶ್ವದ ದುಬಾರಿ ಹಾಗೂ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವ ಕಾಫಿ ಆಗಿದೆ. ಎಸ್, ಬಹುಶಃ ನೀವು ಆನೆ ಲದ್ದಿಯಿಂದ ತಯಾರಾಗುವ ಕಾಫಿಯನ್ನ ಕುಡಿದಿರುವುದಿರಲಿ, ಅದನ್ನು ನೋಡಿರಲು ಕೂಡ ಸಾಧ್ಯವಿಲ್ಲ. ಹಾಗಾದ್ರೆ ಏನಿದು ಆನೆ ಲದ್ದಿ ಕಾಫಿ ಅನ್ನೋದನ್ನ ನಾವು ಹೇಳ್ತೀವಿ ನೋಡಿ. ಸಾಮಾನ್ಯವಾಗಿ ರುಚಿಗೆ ಹಾಗೂ ಅದರಿಂದಾಗುವ ಪ್ರಯೋಜನದಿಂದಾಗಿ ನೀವು ಇಂತಹದ್ದೇ ಕಾಫಿಯನ್ನ ಆಯ್ಕೆ ಮಾಡಿ ಕುಡಿದಿರಬಹುದು. ಆದ್ರೆ ಇಂದು ನಾವು ನಿಮಗೆ ಒಂದು ವಿಶಿಷ್ಟ ಹಾಗೂ ವಿಶೇಷವಾದ ಕಾಫಿ ಬಗ್ಗೆ ಹೇಳಲು ಹೊರಟಿದ್ದೇವೆ. ಅದುವೇ ಆನೆ ಲದ್ದಿಯಿಂದ ತಯಾರಾಗುವ ಕಾಫಿ. ಆನೆ ಲದ್ದಿ ಕಾಫಿ ಪೌಡರ್ ಎಲ್ಲಿ ತಯಾರಾಗುತ್ತೆ? ಆನೆ ಲದ್ದಿ ಕಾಫಿಗೆ ವಿಶ್ವದಾದ್ಯಂತ ಎಲ್ಲಿಲ್ಲದ ಬೇಡಿಕೆ ಇದೆ. ಇದು ದುಬಾರಿ ಕೂಡ ಹೌದು. ಆನೆ ಲದ್ದಿಯಿಂದ ತಯಾರಾಗುವ ಕಾಫಿ ಹೆಸರು Black ivory coffee. ಈ ಬ್ಲ್ಯಾಕ್ ಐವರಿ ಕಾಫಿಯನ್ನ ಬ್ಲೇಕ್ ಡಿಕ್ಕಿನ್ ಅನ್ನೋರು ಕಂಡುಹಿಡಿದಿದ್ದಾರೆ. ಇವರು ಮೊದಲು ಉತ್ತರ ಥೈಲ್ಯಾಂಡ್ನಲ್ಲಿ ಚಿಯಾಂಗ್ ಸೇನ್ನಲ್ಲಿ ಆನೆಗಳಿಗೆ ಅರೇಬಿಕಾ ಕಾಫಿ ಬೀಜಗಳನ್ನ ತಿನ್ನಿಸಿದರು. ನಂತರ ಈ ಒಂದು ಕಾಫಿಯನ್ನ ಕಂಡುಹಿಡಿದರು. ಬಳಿಕ ಇದನ್ನ ವಿಶ್ವಕ್ಕೆ ಪರಿಚಯಿಸಿದ್ದಾರೆ. ಇದು ಈಗ ವಿಶ್ವದೆಲ್ಲೆಡೆ ತುಂಬಾ ದುಬಾರಿಯಾದ ಕಾಫಿಯಾಗಿ ಪ್ರಖ್ಯಾತಿಯನ್ನ ಪಡೆದಿದೆ. ಇಲ್ಲಿನ ಆನೆಗಳಿಗೆ ಮೊದಲು ಮೂವತ್ತು ಕೆಜಿ ಕಾಫಿ ಬೀಜಗಳನ್ನ ತಿನ್ನಿಸಲಾಗುತ್ತಿತ್ತು. ಇದು ನಂತರ ಲದ್ದಿಯಾಗಿ ಆಚೆ ಬರುತ್ತೆ. ಬಳಿಕ ಲದ್ದಿಯಲ್ಲಿರುವಂತಹ ಕಾಫಿ ಬೀಜವನ್ನ ಸಂಗ್ರಹ ಮಾಡಿ ಇದರಿಂದ ದುಬಾರಿ ಕಾಫಿ ಪೌಡರ್ ತಯಾರಿಸಲಾಗುತ್ತದೆ. ನಂತರ ಇದನ್ನ ಹಾಲಿಗೆ ಬೆರೆಸಿ ನೀಡಲಾಗುತ್ತದೆ. ಇದರಲ್ಲಿ ವಿಟಮಿನ್ ಹಾಗೂ ಪ್ರೋಟೀನ್ ಇರುವುದರಿಂದ ಇದು ದೇಹಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಇನ್ನು ಒಂದು ಕೆಜಿ ಕಾಫಿ ಪೌಡರ್ಗೆ ಬರೋಬ್ಬರಿ ಎರಡೂವರೆ ಲಕ್ಷ ರೂಪಾಯಿ ಬೆಲೆ ಇದೆ. ಇದನ್ನು ಶ್ರೀಮಂತ ಜನರು ಮಾತ್ರ ಹೆಚ್ಚಾಗಿ ಸೇವಿಸುತ್ತಾರೆ. ಆನೆ ಲದ್ದಿಯಿಂದ ಇದೆಲ್ಲವೂ ತಯಾರಿಸಲಾಗುತ್ತೆ. ಬ್ಲ್ಯಾಕ್ ಐವರಿ ಕಾಫಿಯು ಪ್ರಪಂಚದ ಅತ್ಯಂತ ದುಬಾರಿ ಕಾಫಿಗಳಲ್ಲಿ ಒಂದಾಗಿದ್ದು, ಈ ಕಾಫಿ ಪುಡಿಯನ್ನ ಆಯ್ದ ಐಷಾರಾಮಿ ಹೋಟೆಲ್ಗಳಿಗೆ ಮಾತ್ರ ಮಾರಾಟ ಮಾಡಲಾಗುತ್ತದೆ. ಅಲ್ಲದೆ ಆನೆ ಲದ್ದಿಯಿಂದ ಕಾಫಿ ಮಾತ್ರವಲ್ಲದೆ ಬಿಯರ್ ಕೂಡ ತಯಾರಿಸಲಾಗುತ್ತದೆ. ಜಪಾನ್ ದೇಶದಲ್ಲಿ ಕೆಲವು ಬಿಯರ್ ತಯಾರು ಮಾಡಲು ಕಂಪನಿಗಳು ಆನೆ ಲದ್ದಿ ಮತ್ತು ಕಾಫಿ ಬೀಜವನ್ನ ಬಳಕೆ ಮಾಡಿ ಬಿಯರ್ ತಯಾರು ಮಾಡುತ್ತಾರೆ. ಅದನ್ನು ಉನ್ ಕೋನೋ ಕುರೋ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಆನೆ ಲದ್ದಿಯಿಂದ ಸಾಕಷ್ಟು ಪ್ರಯೋಜನಗಳು ಇವೆ. ಆನೆ ಲದ್ದಿಯನ್ನ ರಸ್ತೆ ಗುಂಡಿ ಮುಚ್ಚಲು ಬಳಕೆ ಮಾಡಲಾಗುತ್ತದೆ, ಕಾಗದ ತಯಾರಿಸಲು ಬಳಕೆ ಮಾಡಲಾಗುತ್ತದೆ. ಅಲ್ಲದೆ ಗೊಬ್ಬರ ತಯಾರಿ, ಅಡುಗೆ ಮನೆಯಲ್ಲಿ ಕಟ್ಟಿಗೆಯಾಗಿ, ಸೊಳ್ಳೆ ನಿರೋಧಕವಾಗಿಯೂ ಸಹ ಆನೆ ಲದ್ದಿಯನ್ನು ಬಳಕೆ ಮಾಡಲಾಗುತ್ತದೆ.